ಎಲ್ರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಪುಟ್ಟಕ್ಕ, ಗೋಪಾಲಯ್ಯ, ಸಹನ ಮೂವರು ಸೇರಿಕೊಂಡು ಸ್ನೇಹನ ಬಚ್ಚಿಟ್ಟಿರೋ ಜಾಗಕ್ಕೆ ಬರ್ತಾರೆ. ಬಂದವರೇ ಅಲ್ಲಿ ರೌಡಿಗಳು ಓಡಾಡ್ತಿರೋದು ನೋಡಿ ಪುಟ್ಟಕ್ಕ ಹೇಳ್ತಾರೆ, ನೀನು ಹೇಳ್ತಿರೋದು ದಿಟ ದಿಟ, ಸ್ನೇಹನ ಇಲ್ಲೇ ಎಲ್ಲೋ ಬಚ್ಚಿಟ್ಟಿದ್ದಾರೆ ಅವರು ಅಂತ ಹೇಳಿದಾಗ, ಹೌದು ಅಣ್ಣಮ್ಮಿ, ಅವರು ಇಲ್ಲೇ ಬಚ್ಚಿಟ್ಟಿದ್ದಾರೆ, ಆದರೆ ನೀನೇನು ಮಾತಾಡೋಕ್ಕೆ ಹೋಗಬೇಡ, ಸೌಂಡ್ ಕೇಳಿಸ್ಕೊಂಡ್ರೆ ಅವ್ರು ಇಲ್ಲಿ ಗಂಟ ಬರ್ತಾರೆ ಅಂತ ಹೇಳ್ತಾರೆ. ಆಯ್ತಾಯ್ತು, ನೀನು ಹೇಳೋದೇ ಸರಿಯಾಗಿದೆ ಅಂತ ಪುಟ್ಟಕ್ಕ ಅವರು ಹೇಳ್ತಿದ್ದಾಗ, ಯಾರೋ ಓಡಾಡ್ತಿರೋ ಥರ ಆಗಿದೆಯಲ್ಲ ಅಂತ ರೌಡಿ ಆ ಕಡೆ ಈ ಕಡೆ ನೋಡ್ತಾನೆ. ಅವ್ರು ಮೂವರು ಬಚ್ಚಿಟ್ಕೊಂಡಿರೋದು ಕಾಣುತ್ತೆ. ಓಹೋ, ಈ ಪುಟ್ಟಕ್ಕ ಯಾಕೆ ಇಲ್ಲಿ ತನಕ ಬಂದ್ಬಿಟ್ಟಿದ್ದಾರೆ, ಇವಾಗ ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ, ಇರು ರಾಜೇಶ್ವರಿ ಅವ್ರಿಗೆ ಕಾಲ್ ಮಾಡೋಣ ಅಂತಂದ್ಬಿಟ್ಟು, ಮೇಡಮ್ ಅವರೇ ಇಲ್ಲಿ ಪುಟ್ಟಕ್ಕ ಮತ್ತು ಅವ್ರ ಗಂಡ ಮಗಳ ಜೊತೆ ಬಂದಿದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ ರಾಜಿ, ಒಂದು ಸ್ವಲ್ಪ ಹೊತ್ತು ಇರಪ್ಪ, ಏನು ಮಾಡಬೇಕು ಅಂತ ನಾನು ಮೇಡಮ್ನ ಕೇಳಿಬಿಟ್ಟು ಹೇಳ್ತೀನಿ, ಅಲ್ಲಿ ತನಕ ನೀನು ವೆಯ್ಟ್ ಮಾಡು ಅಂತ ಹೇಳ್ತಾರೆ. ಆಯಿತು ಮೇಡಮ್ ಅವರೇ, ಬೇಗ ಹೇಳಿ ಅಂತ ಹೇಳ್ಬಿಟ್ಟು ಅವ್ನ ಫೋನನ್ನು ಇಡ್ತಾನೆ. ಅಯ್ಯೋ, ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳಿದಾಗ, ಹೌದು ಪುಟ್ಟಕ್ಕ ಅಲ್ಲಿ ಹೋಗಿದ್ದಾಳಂತೆ, ಹಾಳಾದವಳು ನಾಯಿ ಜಾತಿಯವಳಲ್ವಾ, ಎಲ್ಲೂ ವಾಸನೆ ಕಂಡ್ರು ಉಳ್ಕೊಂಡು ಹೋಗ್ಬಿಡ್ತಾಳೆ, ಇವಾಗ ಏನು ಮಾಡೋದು ಅಂತ ಹೇಳಿದಾಗ, ಅಯ್ಯೋ ನನಗಂತೂ ತುಂಬಾ ಭಯ ಆಗ್ತಾಯಿದೆ, ನೀನೇನು ಗುಂಡ್ರುಗೋವಿ ಥರ ಇದೆಯಾ, ನಿನಗೇನು ಗಂಡನ ಮಕ್ಕಳ ಎಲ್ಲರನ್ನೂ ಓಡಿಸ್ಬಿಟ್ಟು ಕುಣ್ಕಲ್ ಥರ ಕೂತಿದೀಯ, ಆದರೆ ನನಗೆ ಆ ಥರ ಇಲ್ವಲ್ಲ, ಎಲ್ಲರೂ ಇದ್ದಾರೆ ನನಗೆ, ನನ್ನನ್ನು ಬಿಟ್ಬಿಡು ಅಂತ ನಂಜಮ್ಮ ಹೇಳ್ತಾರೆ. ಏನಾಗಲ್ಲ ಸುಮ್ಮನಿರು, ಯಾಕೆ ಹಿಂಗೆ ಹೆದರ್ಕೋತಾ ಇದೀಯಾ, ಅವ್ರು ಹೋಗಿದ್ದಾರಷ್ಟೇ, ಏನೂ ಆಗಲ್ಲ, ಬಾ ರಾಧನ್ ಕೇಳಿಬಿಟ್ಟು ಹೇಳೋಣ ಅಂತಂದ್ಬಿಟ್ಟು ರಾಧಾ ಹಾಸ್ಯಮಣೆ ಹೇರಿ ಪೂಜೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಹೋಗಿ ಏನಾಯಿತು ನಂಜಮ್ಮ ಅವರೇ, ಟೆನ್ಷನಲ್ಲಿ ಇದ್ದೀರಾ ಅಂತ ರಾಜ ಕೇಳಿದಾಗ, ನೋಡು ಪುಟ್ಟಕ್ಕ ಮತ್ತು ಅವಳ ಗಂಡನ ಕರ್ಕೊಂಡು ಅಲ್ಲಿ ಹೋಗಿದ್ದಾಳಂತೆ, ರೌಡಿ ಫೋನ್ ಮಾಡಿದ್ದ, ಇವಾಗ ಏನು ಮಾಡೋದು ಅಂತ ಕೇಳ್ತಿದ್ದಾರೆ ಅಂತ ಹೇಳಿದಾಗ, ನಾನು ನನ್ನ ಕೈಗೆ ರಕ್ತದ ಕಲೆ ಅಂಟಬಾರ್ದು ಅಂತ ಇಷ್ಟೆಲ್ಲ ಪ್ಲ್ಯಾನನ್ನು ಮಾಡಿದೆ, ಆದರೆ ಈ ಹೋಮ ರಕ್ತನೇ ಕೇಳ್ತಿದೆ ಅಂತಂದಮೇಲೆ ನಾನೇನು ಮಾಡೋಕ್ಕಾಗಲ್ಲ, ನಾವು ಯಾವುದೇ ಸುಳಿವನ್ನು ಬಿಟ್ಕೊಡ್ಬಾರ್ದು, ಯಾವುದೇ ಸಾಕ್ಷಿನೂ ಉಳಿಸ್ಬಾರ್ದು, ಯಾರ್ಯಾರು ಇದ್ದಾರೋ ಅಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸಾಯಿಸ್ಬಿಡೋಕ್ಕೆ ಹೇಳು, ಒಂದು 5-10 ಲಕ್ಷ ಜಾಸ್ತಿ ಆದರೂ ಏನು ಚಿಂತೆ ಇಲ್ಲ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಹೌದು ಸರಿಯಾಗಿ ಹೇಳ್ತಾ ಇದ್ದೀನಿ, ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ ಅವರು ಆ ರೌಡಿಗೆ ಕಾಲ್ ಮಾಡಿ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಸಾಯಿಸ್ಬಿಡೋಕ್ಕೆ ಹೇಳ್ತಾರೆ. ಅದನ್ನು ಕೇಳಿ, ಆಯಿತು ಮೇಡಮ್ ಅವರೇ, ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀವಿ, ಆದರೆ ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ನೀವು ರೇಟಿನ ಬಗ್ಗೆ ಏನೂ ಟೆನ್ಷನ್ ಮಾಡ್ಕೋಬೇಡಿ, ನಾವು ಕೊಡ್ತೀವಿ ಅಂತ ಹೇಳಿದಾಗ, ಆಯಿತು ಮೇಡಮ್ ಅವರೇ, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ರೌಡಿಗಳು ಒಂದೇ ಸಲ ಅಟ್ಯಾಕ್ ಮಾಡ್ತಾರೆ. ಸಹನ, ಅವ್ವ ನೀನು ಸ್ವಲ್ಪ ಸುಮ್ಮನಿರು, ನಿನ್ನ ಕೈನಲ್ಲಿ ಆಗಲ್ಲ, ನೀವು ಸೈಡಿಗೆ ಬನ್ನಿ, ನಾನೇ ಇವ್ರನ್ನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಬೇಡ ಮಗ, ನಿನ್ನೊಬ್ಳ ಕೈನಲ್ಲಿ ಆಗಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಸಹನ, ಅಪ್ಪಯ್ಯ ನೀವು ಮೂರು ಹೆಣ್ಮಕ್ಳನ್ನು ಹೆತ್ತಿಲ್ಲ, ಮೂರು ಜನ ಹುಲಿಗಳನ್ನು ಹೆತ್ತಿದ್ದೀರ, ನಾನೊಬ್ಬಳೇ ಸಾಕು ಇವ್ರಿಗೆ ಅಂತ ಅಂದ್ಬಿಟ್ಟು ಕೋಲ್ ತೊಗೊಂಡು ಹೊಡೆಯೋಕ್ಕೆ ಹೋಗ್ತಾರೆ. ಈ ಕಡೆ ಸುಮ್ಮ ಮತ್ತು ಖುಷಿ ಯೋಚನೆ ಮಾಡ್ತಾ ಇರ್ತಾರೆ. ಹೋದಿಗೆ ಇಷ್ಟೊತ್ತಾದರೂ ಕೂಡ ಅವ್ರಿಂದ ಯಾವುದೇ ವಿಷಯ ನಮಗೆ ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳ್ತಾರೆ. ಹೌದು ಹೌದು ಕಣಮ್ಮಿ, ಏನು ಮಾಡೋದು ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಪಾಪ ಅವ್ರು ಮೂವರೇ ಹೋಗಿದ್ದಾರೆ, ಒಂದು ಕೆಲಸ ಮಾಡೋಣ, ಮಾವನ್ಗಾದರೂ ಹೇಳೋಣ ಅಂತ ಹೇಳಿದಾಗ, ಆಯ್ತಾಯ್ತು ನೀನು ಹೇಳ್ತಿರೋದು ಸರಿಯಾಗಿದೆ ಅಂತ ಅಂದ್ಬಿಟ್ಟು ಕಾಳಿಗೆ ಫೋನ್ ಮಾಡಿ ನೀನು ಈಗಲೇ ಹೋಗು ಅಂತ ಎಲ್ಲ ವಿಷಯನೂ ಹೇಳ್ತಾರೆ. ಆಯ್ತಾಯ್ತು, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಈಗಲೇ ಹೋಗ್ತೀನಿ ಅಂತ ಕಾಳಿ ಕೂಡ ಫೈಟಿಂಗ್ ನಡೀತಾ ಇರೋ ಜಾಗಕ್ಕೆ ಹೋಗ್ತಾರೆ. ಈ ಕಡೆ ಬಂಗಾರಮ್ಮನವರು ಅವ್ರ ಅಮ್ಮನ ಜೊತೆ ಮಾತಾಡ್ತಾ, ಅವ್ವ ನೀನು ಯಾಕವ್ವ ಈ ಟೈಮಲ್ಲಿ ಇಲ್ಲಿಗೆ ಬಂದಿದ್ದೀಯಾ? ನೋಡು, ನೀನು ಈ ಮದುವೆನಂತೂ ತಪ್ಸೋಕ್ಕಾಗಲ್ಲ, ಇಬ್ರಿಗೂ ಆಶೀರ್ವಾದ ಮಾಡು ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ ನಾನು ಈ ಮದುವೆನ ನಿಲ್ಸೋಕ್ಕೆ ಅಂತಲೇ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪುಟ್ಟಕ್ಕ ಇನ್ನೂ ಬಂದಿಲ್ವಲ್ಲ, ಇರು ಪುಟ್ಟಕ್ಕನ ಕಾಲ್ ಮಾಡೋಣ ಅಂತ ಕಾಲ್ ಮಾಡಿದಾಗ, ಅಯ್ಯೋ ಅವ್ವ ಫೋನು ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ಇವಾಗ ಏನು ಮಾಡೋದು, ಬಂಗಾರಮ್ಮನವರು ಕಾಲ್ ಮಾಡ್ತಿದ್ದಾರೆ, ಫೋನ್ ಎತ್ತಲಿಲ್ಲ ಅಂತಂದರೆ ಬೇರೆ ಅರ್ಥಗಳನ್ನ ಮಾಡ್ಕೋತಾರೆ, ಅಮ್ಮನ ಮೇಲೆ ಸಿಟ್ಟು ಇನ್ನೂ ಜಾಸ್ತಿ ಆಗುತ್ತೆ ಅವ್ರಿಗೆ ಅಂತ ಸುಮಾ ಫೋನ್ ಎತ್ತುತ್ತಾಳೆ. ಫೋನ್ ಎತ್ತಿದ ತಕ್ಷಣ ಏನಾಯಿತು ಪುಟ್ಟಕ್ಕ, ಇನ್ನೂ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಅತ್ತೆ ನಾನತ್ತೆ ಸುಮಾ ಮಾತಾಡ್ತಿರೋದು, ಹೀಗೀಗಾಯಿತು ಅಂತ ಅಂದ್ಬಿಟ್ಟು ಎಲ್ಲ ವಿಷಯನೂ ಸುಮಾ ಬಂಗಾರಮ್ಮನವ್ರಿಗೆ ಹೇಳ್ಬಿಡ್ತಾರೆ. ಇದನ್ನು ಕೇಳಿ ಬಂಗಾರಮ್ಮನವ್ರ ಎದೆ ಒಡೆದೋಗುತ್ತೆ, ನನ್ನ ಗೆಳತಿ ಕಷ್ಟದಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಅವರು ಕೂಡ ಸ್ನೇಹನ ಕಾಪಾಡೋಕ್ಕೆ ಹೋಗ್ತಾರೆ. ಇನ್ನೇನು ಆ ರೌಡಿಗಳು ಪುಟಕ್ಕನಿಗೆ ಚಾಕು ಹಾಕೋಕ್ಕೆ ಹೋಗಬೇಕು, ಪುಟ್ಟಕ್ಕ ಅವರು ದೇವರೇ ಅಂತ ಕಿರ್ಚ್ತಾರೆ. ಅಷ್ಟರಲ್ಲಿ ಬಂಗಾರಮ್ಮ ಬಂದು ಅವ್ರ ಕೈಯನ್ನು ಹಿಡ್ಕೊಳ್ತಾರೆ. ಆಗ ಗೋಪಾಲಯ್ಯನವ್ರು ಹೇಳ್ತಾರೆ, ಹೇಳೋ ರೌಡಿಗಳ, ಈವಾಗ ನಿಮ್ಮ ಬುದ್ಧಿ ತೋರಿಸಿರೋ ಬೆಂಕಿ ಬಿರುಗಾಳಿ ಎರಡೂ ಕೂಡ ಒಟ್ಟಿಗೆ ಬಂದಿದೆ, ಇವಾಗ ನೀವು ಯಾರೂ ತಡೆಯೋಕ್ಕಾಗಲ್ಲ, ಧೂಳು ಧೂಳು ಆಗೋಗ್ತೀರಾ ನೀವು ಅಂತ ಹೇಳ್ತಾರೆ. ಇಬ್ಬರು ಕೂಡ ಫೈಟಿಂಗ್ ಮಾಡಿ ಅಲ್ಲಿಂದ ಸ್ನೇಹನ ಬಿಡಿಸ್ಕೊಂಡು ಬರ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ, ಮದುವೆ ನಡೆಯುತ್ತಾ, ಸ್ನೇಹನ ಜೊತೆ ನಡೆಯುತ್ತಾ, ರಾಧನ ಜೊತೆ ನಡೆಯುತ್ತಾ ಅನ್ನೋದನ್ನು ಕುತೂಹಲದಿಂದ ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ.